ಮಹಾ ಜಗದ್ಗುರುಗಳ ಒಂದು ಸನ್ನಿಧಾನ.
ಮುಖಿ ಮಠದ ಇದು ಹೆಸರಿಂದ ಏನು ಏನು ತಿಳ್ಕೊಂಡಿರೇನು?
ಇಲ್ಲ, ಅದ್ರ ಬಗ್ಗೆ
ಅದಕ್ಕೆ ತಿಳ್ಕೊರಿ, ಯಾಕಂದ್ರೆ ಅಲ್ಲಿ ಹೋಗಿ ಕೂತಿಯಪ್ಪ ಅದನ್ನು ಗೊತ್ತಿರ್ಬೇಕು.
ರೆಕಾರ್ಡ್ ಮಾಡಿ,
ಕೂತ್ಕೋ ಅಮ್ಮ.
ಹಾಂ, ಹೇಳಿ ಹೇಳಿ.
ರೆಕಾರ್ಡ್ ಮಾಡಿ.
ಇಲ್ಲೇ
ಆ ಕಡೆ ಆ ಕಡೆ ನಿಂದ್ರಿ, ಎದಿ ಮೇಲೆ ನಿಂತಂಗೆ ಆಗ್ತದ. ಸ್ವಲ್ಪ ಆ ಕಡೆ ಹಿಂದೆ ನಿಂದ್ರಿ.
ದಂಡಿ ಕೊಡು.
ಈಗ ಈಗ ಭಾರತ ದೇಶದಲ್ಲಿ ಎಷ್ಟು ಪೀಠ ಅದಾವ?
ಗಪ್.
ಪಂಚಪೀಠ.
ಐ
ಪಂಚಪೀಠ ಎಲ್ಲೆಲ್ಲವ?
ಒಂದು ಉಜ್ಜಯಿನಿ, ಒಂದು ಕೇದಾರ.
ಮೊದಲು ಹಂಗಲ್ಲ, ಪರಮಾತ್ಮ ಐದು ಮುಖಗಳು.
ಹಾ.
ಆ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ್ಯ.
ಹ್ಮ್.
ಆ ಐದು ಮುಖಗಳಿಂದ ಐದು ಮಂದಿ ಗೋತ್ರ ಪುರುಷರಾದರು. ಯಾರು? ವೀರ, ನಂದಿ, ಭೃಂಗಿ, ವೃಷಭ, ಸ್ಕಂದ. ಅವು ಪರಂಪರೆಯಲ್ಲಿ ಅವು ಪೀಠ ಯಾವಪ್ಪ ಅಂದ್ರೆ ಮೊದಲೇದ್ದು ರಂಭಾಪುರಿ ಪೀಠ, ವೀರಪೀಠ, ಚಿಕ್ಕಮಗಳೂರು ಜಿಲ್ಲೆ ಗುರ್ತದ ನಿಮಗೆ.
ರಂಭಾಪುರಿ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ.
ಉಜ್ಜಯಿನಿ ಎರಡನೇ ಪೀಠ ಎಲ್ಲಿದ?
ಉಜ್ಜಯಿನಿ,
ಮ ಇಲ್ಲಪ್ಪ.
ನಿಜವಾಗಿಯೂ ಮಧ್ಯಪ್ರದೇಶ ಅದು.
ಬ ಬ
ಮಧ್ಯಪ್ರದೇಶ.
ಈಗ ಸ್ಥಳಾಂತರ ಆಗ್ಯದ ಅದು. ಈ ಕರ್ನಾಟಕದ ಅದು ಹೇಳ ಮೂಲ ಅಲ್ಲ ಅದು, ಈಗ ಇತ್ತೀಚೆಗೆ ಆಗಿದ್ದು.
ಹಾಂ.
ಮೂಲ ಉಜ್ಜಯಿನಿ ಮಧ್ಯಪ್ರದೇಶ, ಮಧ್ಯಪ್ರದೇಶ.
ಮಧ್ಯಪ್ರದೇಶ.
ಮೂರನೇದ್ದು ಇದು ವೈರಾಗ್ಯ ಪೀಠ. ನಾಲ್ಕನೇದು
ಶ್ರೀ
ಶ್ರೀ
ಶ್ರೀಶೈಲ ಸೂರ್ಯಪೀಠ.
ಶ್ರೀಶೈಲ.
ಐದನೇದ್ದು ಕಾಶಿ ಜ್ಞಾನಪೀಠ ಅಂತ. ಈ ಜ್ಞಾನಪೀಠಗಳಲ್ಲಿ, ಈ ಪಂಚಪೀಠಗಳಲ್ಲಿ ಏಕ್ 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 ಮಿನಿಟ್ ಕೇಳ, ಏಕ್ ಮಿನಿಟ್. ಈ ಪಂಚಪೀಠಗಳಲ್ಲಿ ಇದು ವೈರಾಗ್ಯ ಪೀಠದ ನೀವು ಕೂತೀರಿ. ಹಾಂ, ಇದು ವೈರಾಗ್ಯ ಪೀಠ ಹೋಗಿ ಉಖಿ ಮಠಕ್ಕೆ ಯಾಕೆ ಹೆಸರು ಬಂತು ಅಂದ್ರೆ, ಕೇದಾರನಾಥ್ ಅಂದ್ರೆ ಕೆ ಅಂದ್ರೆ ಏನು ಗುರುತು? ಸ್ವರ್ಗ. ದಾರ ಅಂದ್ರೆ ಏನು? ಬಾಗಿಲು. ಕೇದಾರ ಅಂದ್ರೆ ಸ್ವರ್ಗದ ಬಾಗಿಲದ ಹೋಗಿ ದರ್ಶನ ಮಾಡ್ಕೊಂಬರ್ತೀರಿ ಈಗ ನೀವು ಅಲ್ಲಿ. ಅದು ಅದೇ ಪ್ರಕಾರ ಸ್ವರ್ಗದ ಬಾಗಿಲಲ್ಲಿ ಹೋಗಿ ಮಾಡಿರಲ್ಲ, ಇದಕ್ಕೆ ಉಖಿ ಮಠಕ್ಕೆ ಯಾಕೆ ಹೆಸರು ಬಂತು ಅಂದ್ರೆ, ಮೊದಲ ದ್ರಾಕ್ಷಾರಾಮ ಕ್ಷೇತ್ರೇ ಭೀಮನಾಥ ಲಿಂಗ ಯುಗ ಚತುಷ್ಟೇ ಏಕೋ ರಾಮಸ್ಯ ಜನನಂ ಆವಾಸಸ್ತು ಹಿಮಾಲಯ. ಅಂದ್ರೆ ಆಂಧ್ರ ಪ್ರದೇಶದ ಈಸ್ಟ್ ಗೋದಾವರಿ ಜಿಲ್ಲೆಯ ದ್ರಾಕ್ಷಾರಾಮ ಕ್ಷೇತ್ರದಿಂದ ಭೀಮನಾಥ ಲಿಂಗದಿಂದ ಏಕೋರಾಮರದ್ರು ಉದ್ಭವ ಆಗಿ ಇಲ್ಲಿ ಬಂದು ವೈರಾಗ್ಯ ಪೀಠ ಸ್ಥಾಪನೆ ಮಾಡಿದ್ರು. ಐದು ಸಾವಿರ ವರ್ಷಗಳಿಂತ ಮುಂಚೆ ಇಲ್ಲಿ ಆನಂದಲಿಂಗ ಜಗದ್ಗುರು ಈ ಗದ್ದಿ ಸ್ಥಾನದ ಮ್ಯಾಗಿದ್ದರು. ಆ ಎಳೆಗ ಇಲ್ಲಿ ಇಪ್ಪತ್ತೈದು ಕಿಲೋಮೀಟರ್ ಸೋಣಿತಪುರ ಅಂತದ, ರಮಗೊಂಡಿ ಸೋಣಿತಪುರ ಅಂತದ ರಾಜಧಾನಿ ಅದು. ಅದ್ರ ರಾಜ ಯಾರಿದ್ರಪ್ಪ? ಬಾಣಾಸುರ, ಕೇದಾರನಾಥನ ಭಕ್ತ ಬಾಣಾಸುರ. ಅವ್ರಿಗೆ ಮಗಳಿದ್ಲು ಉಷಾ ಅಂತ. ಆ ಉಷಾ ಇಲ್ಲಿ ಓದ್ತಾ ಇದ್ಲು. ಆ ಎಳೆಗಿನ ಸ್ಕೂಲ್ ಇರಲಿಲ್ಲ, ಇಲ್ಲೇ ಜಂಗಲ್ದಾಗ ಇದು ಮಠ ಇತ್ತು, ಇಲ್ಲಿ ಓದ್ತಾ ಇದ್ಲು. ಇಲ್ಲಿ ಓದುವಾಗ ಆಕೆಗೆ ಒಂದು ಸ್ವಪ್ನ ಬಿತ್ತು. ಸ್ವಪ್ನದ ಪುರುಷ ನೋಡಿದ್ಲು. ಅವ್ರು ಕೂಡ ವಿವಾಹ ಆಗ್ಬೇಕಂದ್ರೆ ಹೆಂಗೆ ಪ್ರಯತ್ನ ಮಾಡಿ ಚಿತ್ರಲೇಖದಿಂದ ತರಿಸ್ಕೊಂಡ್ರು ಮಾಯ ಮಾಯಾಸುರ.
ತರಿಸ್ಕೊಂಡ ಮ್ಯಾಗ ಆನಂದಲಿಂಗ ಜಗದ್ಗುರು ಇಲ್ಲಿ ಅವರಿಗೆ ಅಲ್ಲಿ ನೋಡಿದ್ರೆ ಈಗ ವಿವಾಹ ಮಂಟಪ ಅಂತ ಅಲ್ಲಿ ಮದುವೆ ಆ ಕಲ್ಲುಗಳು ಐದು ಸಾವಿರ ವರ್ಷಕ್ಕಿಂತ ಅದು ಆಯಿತು. ಅದು ಆದ್ಮ್ಯಾಗ ಕೊನೆಗೆ ಅವ್ರಿಗೆ ಮದುವೆ ಮಾಡಿದ್ಮ್ಯಾಗ ಯುದ್ಧ ಆಯಿತು. ಶ್ರೀಕೃಷ್ಣ ಏನಪ್ಪ ಅಂದ್ರೆ ದೇವ ಶ್ರೀಕೃಷ್ಣನ ಮೊಮ್ಮಗ ಅನಿರುದ್ಧ, ಇವರು ರಾಕ್ಷಸ ವಂಶದವರು, ಅವ್ರು ದೇವತಾ ವಂಶದವರು. ಆಗಲ್ಲ ಅಂತೇಳಿ ಕರ್ಕೊಂಡು ಹೋಗ್ಬೇಕಾದ್ರೆ ಸಾಧ್ಯ ಆಗಲಿಲ್ಲ, ಸೋತು ಹೋದರು. ಸೋತು ಹೋದ್ಮ್ಯಾಗ ಅವಾಗ ಉಷಾದೇವಿ ಬಂದು, ನೀವು ಇಷ್ಟು ದೊಡ್ಡ ಕೆಲಸ ಮಾಡಿ ನಾ ಏನು ಮಾಡಲಿ ಸೇವಾ ಅಂದಾಗ ಈ ಮಠ ಕಟ್ಟಿದ್ದಂದ್ರೆ ಈ ಗೋಡೆ ಎಲ್ಲ ಐದು ಸಾವಿರ ವರ್ಷಕ್ಕಿಂತ ಮುಂಚಿತ್ತು. ಇಲ್ಲಿಂದ ಆ ಕಡೆದು ನಾವು ಈಗ ಕಟ್ಟಿದ್ದೇವೆ ಅದು ಪೂರ್ಣ ಎಲ್ಲ. ಈ ಗೋಡೆ ಲಾಸ್ಟ್ ಗೋಡೆ ಇತ್ತು ಈ ಈ ಗೋಡೆ ಆ ಕಡೆ ಬಿಲ್ಡಿಂಗ್ ಎಲ್ಲ ನಾವು ಬಂದ್ಮ್ಯಾಗ ಕಟ್ಟಿದ್ದದ ಮತ್ತು ಬೇರೆ. ಹಿಂಗೆ ಆ ಎಳಗೆ ಉಷಾದೇವಿ ಕಟ್ಟಿಕೊಟ್ಟಳತ್ತ ಇದಕ್ಕೆ ಹೆಸರು ಉಷಾ ಮಠ, ಉಷಾ ಮಠ ಅನ್ನಕತ್ತು. ಉಷಾ ಮಠ ಅನ್ನಕಂದ್ರೆ ಅವ್ರು ಇಂಗ್ಲೀಷರು ಇಂಗ್ಲೀಷರು ಬಂದರು, ಇಂಗ್ಲೀಷರು ಅವ್ರು ಬಂದವರು ಶ ಅನ್ನಕ್ಕೆ ಬರ್ತಿದ್ದಿಲ್ಲ, ಅವ್ರು ಓಖಾ ಮಠ ಓಖಾ ಮಠ ಅನ್ನಕತ್ತು.
ಹಾಂ.
ಅವ್ರು ಹೊಂಟು ಹೋದ್ಮ್ಯಾಗ ಇದಕ್ಕೆ ಉಕ್ಕಿ ಮಠ ಉಕ್ಕಿ ಮಠ ಅನ್ನಕತ್ತು.
ಓಕೆ.
ಅದಕ್ಕೆ ಇಲ್ಲಿ ಬ್ರಾಹ್ಮಣ ಕೊಲೆಯಿಂದ ಒಂದು ಐದು ರೂಮ್ ಐದು ಮನೆಗಳು, ಮತ್ತು ಮಂಗಳೂರು ಚರಿ ಡಂಗವಾಡಿ ಅಂತ ಒಂದು ಮೂವತ್ತು ಮನೆಗಳು, ಬಂಜಿಪಾಣ ಒಂದು ಹತ್ತು ಮನೆಗಳು, ಬಾಣ ಬಾ ಬಾಂಜಿಪಾಣ ಅಂತೇಳಿ ಹಿಂಗೆ ಇವು ಓಸು ಕೂಡಿ ಊರ ಹೆಸರನ್ನೇ ಉಕ್ಕಿ ಮಠ ಅಂತ ಹೆಸರಿಟ್ಟಿದ್ದು. ಅದಕ್ಕೆ ಈಗ ಗುರ್ತಿತ್ತಿಲ್ಲ ಉಕ್ಕಿ ಮಠಕ್ಕೆ ಹೋಗಿದಪ್ಪ ಇದು ಮಹತ್ವ ಏನಪ್ಪ.
ಯಾವತ್ತು?
ಇಲ್ಲಿ ನೀವು ದರ್ಶನ ಮಾಡಿದ್ರೆ ಓಂಕಾರೇಶ್ವರ, ಆ ಓಂಕಾರೇಶ್ವರ ಸ್ಥಾನದಲ್ಲಿ ರಾಜ ಮಾಂದಾತ್ ಮಧ್ಯಪ್ರದೇಶದ ಒಂಟಗಾಲಿ ಮೇಲೆ ನಿಂತುಕೊಂಡು ಅವ ತಪಶ್ಚರ್ಯ ಮಾಡಿದ.
ಹಾಂ.
ಆರು ತಿಂಗಳ ತಪಶ್ಚರ್ಯ ಮಾಡಿದಾಗ ಪ್ರತ್ಯಕ್ಷ ಪರಮಾತ್ಮ ಆಗಿದ್ದ ಸ್ಥಾನ ಅದು, ಸಾಕ್ಷಾತ್ಕಾರ ಆಗಿದೆ. ಅದಕ್ಕೆ ಓಂಕಾರೇಶ್ವರ ಅಂತ ಹೆಸರು ಬಂತು. ಇಲ್ಲಿ ಚಂಡಿ ಸ್ಥಾನ ನಮ್ ನಮಸ್ಕಾರ ಮಾಡಿಲ್ಲ ಇಲ್ಲಿ ಮೂಲೆಯಲ್ಲಿ ಆರು ತಿಂಗಳ ಪ್ರತ್ಯಕ್ಷ ಪಾರ್ವತಿ ವಾಸ ಆಗಿದ್ಲಿ ಇಲ್ಲಿ.
ಹಾಂ.
ಅದಕ್ಕೆ ಚಂಡಿ ಸ್ಥಾನ. ಇಷ್ಟು ಪುಣ್ಯ ನೀವು ಗಳಿಸ್ಕೊಂಡ್ರಪ್ಪ ಅಂದ್ರೆ ಈಗ ನೀವು ಬರೇ ಪುಣ್ಯವಂತರು ಅಂತ ಹೇಳ್ಬೇಕು.
ಜ ಹರ ಹರ ಮಹಾದೇವ.
ನೀವು ಅಲ್ಲಿ ಹೊರಗೆ ಹೋಗೋದು.